ರಾಣಿ, ಯಾಕೆ ಇಲ್ಲಿ ನಿಂತಿದ್ಯಾ?
ಏನಿಲ್ಲ ಕಣೋ, ಹಾಗೆ ಬಂದೆ.
ಒಳಗಡೆ ಎಲ್ಲ ಆಯ್ತಾ?
ಹಾ, ಪೂಜೆ ಮಾಡಬೇಕು.
ನಿಮ್ಮಮ್ಮ ನಿಮ್ಮ ಅಕ್ಕ ಎಲ್ಲ ಎಲ್ಲಿ?
ಇಲ್ಲೇ ಒಳಗಡೆ ಇದ್ದಾರೆ.
ನಿಮ್ ರೋಜಕ್ಕ ಬರ್ನೇ ಇಲ್ವಲ್ಲ?
ಅದೇ ನಾನು ಅಷ್ಟೊತ್ತಿಂದ ಫೋನ್ ಮಾಡ್ತಾನೆ ಇದ್ದೀನಿ, ಫೋನು ರಿಸೀವ್ ಮಾಡ್ತಿಲ್ಲ. ನೆನ್ನೆನೆ ಬರ್ಬೇಕಿತ್ತು, ಪೂಜಾಕ್ಕ ಅಮ್ಮ ಎಲ್ಲ ಬಂದವ್ರೆ, ಇವರೆಲ್ಲ ನೆನ್ನೆನೆ ಬಂದವ್ರೆ. ಹ್ಮ್, ರೋಜಕ್ಕ ಮಾತ್ರ ನೋಡಿ ನೆನ್ನೆ ಬಂದಿಲ್ಲ. ಇವತ್ತಾದ್ರೂ ಬರ್ಲಿ ಅಂತ ಫೋನ್ ಮಾಡ್ತಾ ಇದ್ದೀನಿ, ಬರ್ತಿದ್ದಾರೋ ಇಲ್ವೋ ಒಂದು ಗೊತ್ತಿಲ್ಲ. ಫೋನ್ ಆದ್ರೂ ರಿಸೀವ್ ಮಾಡ್ಬೇಕು ತಾನೆ.
ಓ ಹೌದಾ, ಬರ್ತೀನಿ ಅಂದಿದ್ರಲ್ಲ?
ಹ್ಞೂ, ಬರ್ತೀನಿ ಅಂದಿರು, ನೆನ್ನೆನೆ ಬರ್ತೀನಿ ಅಂದಿದ್ಲು. ಫೋನೇ ಎತ್ತುತ್ತಲ್ಲ, ಬಾವಂಗು ಮಾಡ್ತಾ ಇದ್ದೀನಿ, ಬಾವನೇ ಎತ್ತುತ್ತಲ್ಲ.
ವಾ, ಯಾಕೆ ಇವಾಗ ಒಂದ್ಸತಿ ಮಾಡು ಫೋನ.
ಅಯ್ಯೋ, ಅಷ್ಟೊತ್ತಿಂದ ಮಾಡ್ತಾನೆ, ಎತ್ತುತ್ತಾನೆ ಇಲ್ಲ.
ಬರ್ತಾ ಇರ್ಬೋದೇನೋ ಬಿಡು.
ಹ್ಞೂ ಆಯ್ತಾಯ್ತು ಬರ್ಲಿ. ನೀನೆಲ್ಲೋಗಿದೆ? ಪೂಜೆ ಕೂತ್ಕೋಬೇಕು ಇವಾಗ.
ಎಲ್ಲ ರೆಡಿ ಆಯ್ತಾ?
ಹ್ಞೂ ಆಯ್ತು ಬಾ.
ರಾಣಿ, ಇವಾಗ ಖುಷಿ ಆಯ್ತಾ ನಿನ್ಗೆ? ನಾವ್ ಅನ್ಕೊಂಡಿದ್ ನನ್ಸಾಯ್ತು. ಮನೆ ಗೃಹ ಪ್ರವೇಶನೂ ಮಾಡ್ತಾ ಇದೀವಿ, ಖುಷಿ ಆಯ್ತಾ ನಿನ್ಗೆ?
ಹ್ಞೂ ಕಣೋ, ನನಗಂತೂ ತುಂಬ ಖುಷಿ ಆಯ್ತು. ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಿದ್ದು, ತುಂಬ ತುಂಬಾನೇ ಖುಷಿ ಆಯ್ತು. ನನ್ನ ಕನ್ಸಂತೂ ಸದ್ಯಕ್ಕೆ ನನ್ಸಾಯ್ತು, ಆದಷ್ಟು ಬೇಗನೆ ಆಯ್ತು. ಹಾ, ಇವಾಗ ಮನ್ಸಿಗೆ ಸಮಾಧಾನ ಆಯ್ತು ನೋಡು. ಇನ್ಮೇಲೆ ಇಲ್ಲೇ ಇರೋಣ, ಹಳೆ ಮನೆಗೆ ಹೋಗೋದು ಬೇಡ. ಅತ್ತೆನೂ ಅಕ್ಕನೂ ಇಲ್ಲೇ ಕರ್ಕೊಬಂದು ಇರ್ಸ್ಕೊಳ್ಳೋಣ ಆಯ್ತಾ?
ಹ್ಞೂ ಆಯ್ತಾಯ್ತು, ಸರಿ ನಡಿ ಆಯ್ತು. ಏನ್ ಪೂಜೆ ಕೂತ್ಕೊಳ್ಳೋಣ.
ನೀನು ಹೋಗಿರು, ರೋಜಕ್ಕಂಗೆ ಇನ್ನೊಂದ್ಸಲ ಫೋನ್ ಮಾಡ್ಬಿಟ್ಟು ಬರ್ತೀನಿ.
ಸರಿ ಬಾ ಆಯ್ತು.
ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ರಾಜ್ ಇವತ್ತು, ಶರ್ಟು ಪಂಚಲಿ.
ಹ್ಞೂ ಹೌದಾ, ನೀನು ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಿದ್ಯಾ.
ಸರಿ ಆಯ್ತು ನಡಿ, ಫೋನ್ ಮಾಡಿ ಬರ್ತೀನಿ ರೋಜಕ್ಕನಿಗೆ.
ಹಾಂ ಸರಿ.
ಅಮ್ಮ ಅಕ್ಕ ಯಾಕೆ ನಡೀರಿ ಒಳಗೆ? ಓ ಮಗ ಹೇಳ್ತೈತ್ ಕಣ್ರಾಣಿ, ಅದಕ್ಕೆ ಆಚೆಗೆ ಬಂದೆ ಹಂಗೆ. ಎಲ್ಲ ಪಾಪ ಇಲ್ಲೇ ನಿನ್ ಗಂಡ ಎತ್ಕತ್ತು. ಸರಿ ಸರಿ ಬನ್ನಿ ಒಳಗೆ. ದೀದಿ ಪೂಜೆ ಶುರು ಮಾಡಕ್ಕೆ ಇವಾಗ ಗಂಡ ಹೆಂಡತಿ ಇಬ್ರು ಕುತ್ಕೊಂಡು. ಹ್ಞೂ ಬತ್ತೆ ಬೇಗ ಬನ್ನಿ ನೀವು. ಹೋಗು ಮಗ ಅಳ್ತದೆ ಎತ್ಕತೀನಿ. ಹೋಗಿ ಅದೇನು ಟೈಮ್ ಸರಿಯಾಗಿ ಮಾಡಾಗಿ ಪೂಜೆ ಮಾಡದ ಟೈಮ್ ಅದೇ ಇನ್ನುವೇ. ರೋಜಕ್ಕ ನೆನ್ನೆ ಬರ್ತೀನಿ ನಿಮ್ಮ ಜೊತೆನೆ ಅಂತ ಅಂದು ತಾನೆ, ಬಂದೇ ಇಲ್ಲ ನೆನ್ನೆ. ಇವತ್ತಾರು ಬರ್ಬೇಕು ತಾನೆ ಹೊತ್ನಂತೆ, ಬಂದೇ ಇಲ್ವಲ್ಲ. ಫೋನ್ ಮಾಡ್ತಾನೆ, ಫೋನ್ ಎತ್ತುತ್ತಿಲ್ಲ. ನಾನು ನೆನ್ನೆ ಮಾಡಿದ್ದೆ ಬರುವಾಗ ಇಲ್ಲಿಗೆ, ನೀವು ಹೋಗಿರಿ ನಾನು ಬರ್ತೀನಿ ನಾಳೆಗೆ ಅಂತ ಅಂದಿದ್ಲು. ವಾಮ ಫೋನ್ ಮಾಡಿ ರೋಜಕ್ಕನ್ಗೆ, ಫೋನಲ್ಲಿ ಒಳಗೆ ಮಡ್ಗೀನಿ. ಹ್ಞೂ ಮಾಡ್ತೀನಿ ತಡಿ. ರಿಂಗ್ ಐತದ? ಹ್ಞೂ ಹ್ಞೂ ರಿಂಗ್ ಐತದೆ. ಎತ್ತುತ್ತೆ ಅಲ್ವಲ್ಲ ಮಗ, ಹಿಂಗೆಯ ನಿನ್ನೆಯಿಂದ ನಿಂಗೆಯ ಅಷ್ಟು ಬಾಗೆ ಎಂದು ಹೇಳಿನಿ ಮಾಡು ಹಂಗೆ. ರಾಣಿ, ನಾನು ತಂದಿರೋ ಟಿವಿ ಇಷ್ಟ ಆಯ್ತಾ? ಅಯ್ಯೋ ಅಕ್ಕ, ಹಂಗ್ತಾನೆ ಆ ಪಾರ್ಟಿ ದುಡ್ಡು ಕೊಟ್ಟು ಅಷ್ಟು ದೊಡ್ಡ ಟಿವಿ ತಂದಿದ್ಯಲ್ಲಕ್ಕ. ಸರಿ ಬಿಡು ನೀನುವೆ, ಅಷ್ಟೊಂದು ದುಡ್ಡು ಕೊಟ್ಟು ತರ್ದಾರೆ ಏನಾಗಿತ್ತು? ಏ ಬಿಡು, ಹೊಸ ಮನೆಗೆ ಹೊಸ ಟಿವಿ ಇರಲಿ ನನ್ನ ಕಡೆಯಿಂದ ಗಿಫ್ಟು. ಆದ್ರೂ ಅಷ್ಟೊಂದು ದುಡ್ಡು ಕೊಟ್ಟು ಬಿಡು ಇರಲಿ, ನನಗಂತೂ ಖುಷಿ ಆಯಿತು. ಹೆಂಗೋ ರಾಣಿ, ಒಳ್ಳೆ ಮನೆ ಕಟ್ಕೊಂಡೆ ಬಿಡು. ನಿಮ್ಮ ಮೊದ್ಲಿದ್ದಿದ್ದ ಮನೆಯಲ್ಲಿ ಇವಾಗ ಅದ್ನ ಏನು ನೋಡಿ ಹಾಕು. ಅಲ್ಲ ಆ ಕಡೆ ಹೋಗ್ಬೇಕು, ಹಳೇ ಮನೆ ಅದು ಆಗಿನ ಕಾಲದ್ದು. ಅಲ್ಲಿ ಹೋಗೋದು ಸುಮ್ಮನಿರು, ನೀನೊಂದು ಎರಡು ದಿನ ಇರು. ಏ ಹ್ಞೂ ಇರಕ್ಕಾಗದ, ಹೋಗ್ಬೇಕು, ನಾಳೆಗೆ ಹೋಯ್ತೀವಿ. ಇರು ಹೋಗುವಂತೆ ಏನು ಮಾಡ್ತಿದೆ ಅಲ್ಲಿ? ಊರಲ್ಲಿ ತಾನೇ ಇರೋದು. ನಿಮ್ಮ ಮನೇಲಿ ಏನು ಹೋಗಿ ಕೆಲಸ ಮಾಡ್ಬೇಕಾ? ಕೆಲಸದವ್ರವ್ರೆ. ಆದ್ರೂ ಹೋಗ್ಬೇಡವ, ಅಲೆ ಅನ್ಸ್ ಬಂದು ಒಂದು ನಾಲ್ಕೈದು ದಿನನೇ ಆಯ್ತು ಊರಲ್ಲಿದ್ದೆ. ಅಯ್ಯೋ ಯಾಕೋ ಈಗ ಬಂದಿದ್ದೆ, ಯಾವಾಗ ಬಂದಿಯೋ ಏನೋ. ಬರ್ತಿರ್ತೀನಿ ಅಕ್ಕ, ಗೊತ್ತಾಯ್ತಲ್ಲ ಈಗ. ಹ್ಞೂ ಬರ್ತಿದ್ದಿ ಬರ್ತಿದ್ದಿ ನೀನು. ಹಂಗ ಮನೆ ಚೆನ್ನಾಗಿ ಕಟ್ಕೊಂಡೆಲ್ಲ ಖುಷಿ ಆಯ್ತು, ಮನೆ ಎಲ್ಲ ಚೆನ್ನಾಗದೆ. ಇನ್ನೊಂಚೂರು ಕೆಲಸ ಅದೆಲ್ವ ಒಳಗೆ? ಇನ್ನೊಂದ್ಸಿ ಕೆಲಸ ಅದೇ, ಧನುರ್ಮಾಸ ಉಟ್ಬಿಡ್ತದಲ್ಲ ಭಾನುವಾರದಿಂದ, ಅದಕ್ಕೆ ಆಮೇಲೆ ಏನು ಮಾಡಂಗಿಲ್ವಲ್ಲ, ಅದಕ್ಕೆ ಬೇಗ ಮುಗಿಸ್ಬಿಟ್ಟು ಮನೆಗೆ ಬರೋದ. ಇನ್ನೂ ಅಲ್ಲೇ ಏನಿದೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬರೋಕ್ಕಾಗ್ದ, ಎಲ್ಲ ಅರ್ಧರ್ಧಕ್ಕೆ ಬರ್ತಾರೆ. ಸಿಕ್ಕಿಲ್ಲ ಹಾಕು, ಚೆನ್ನಾಗದೆ ಮನೆಗಂತೆ. ಚೆನ್ನಾಗಿ ಪ್ಲಾನಿಂಗ್ ಮಾಡ್ಕೊಂಡು ಕಟ್ಕೊಂಡಿದ್ದಿ. ಹ್ಞೂ ನಾನೇ ಮಾಡಿರೋದು, ಹಿಂಗೆ ಇರಬೇಕು ಇಲ್ಲಿಲ್ಲೇ ಇರಬೇಕು ಅಂತ. ಚೆನ್ನಾಗದೆ ಅದಕ್ಕೆ ಎಲ್ಲ ನೀವೆಲ್ಲ ಸಹಾಯ ಮಾಡಿದ್ರಿ. ಆದಷ್ಟು ಬೇಗ ನಿಮ್ಮ ಸಾಲನೂ ತೀರಿಸ್ಬಿಡ್ಬೇಕು. ನೀನು ರೋಜಕ್ಕೆ ಒಂದೊಂದು ಲಕ್ಷ ಕೊಟ್ಟಿದ್ದೀರಿ. ಅಯ್ಯೋ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ರಾಣಿ, ನೀನು ಸಾಲ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾನಾ, ನೀನು ಕೊಡಲೇಬೇಕು ಅಂತ ನಾನು ಹೇಳಕ್ಕಿಲ್ಲ, ಸುಮ್ಮನೆ ಇರು.
ಬೇರೆ ಯಾರ್ತಾವ್ರೆ ಸಾಲ ಇಸ್ಕೊಂಡಿದ್ರೆ ತೀರ್ಸು. ನಮ್ದೇನು ನಾನು ನಿನ್ ಕೇಳಕ್ಕೂ ಇಲ್ಲ, ನಿನ್ ಕೊಡೋದು ಬೇಡ. ನಿನ್ ಕೊಟ್ಟೆ ನಾನು ಇಸ್ಕೊಳಕ್ಕೂ ಇಲ್ಲ. ಹ್ಞೂ ಹಂಗೆ ಮಾಡಿ ಮಾಡಿ ಹೊಸಿ ದುಡ್ಡು ಕೊಟ್ಟಿದ್ದೀರಾ, ಬಾವ ಕೊಟ್ಟಿದ್ದಕ್ಕೆ ಸೈಡ್ ತಗೊಂಡಿತ್ತು. ಹೆಂಗೋ ನಿಮ್ಮಿಂದನೇ ಈ ಮನೆ ಕಟ್ಟಕ್ಕೆ ಸಾಧ್ಯ ಹಾಕಿತ್ತು ಕನಕ. ಅಯ್ಯೋ ಅದೆಲ್ಲ ಯಾಕೆ ಮಾತಾಡಿ ಬಾ. ಎತ್ತುತ್ತೆ ಅಲ್ವಮ್ಮ? ಇಲ್ಲ ಕಣಮ್ಮ, ಮಾಡ್ತಾನೇನೆ ಅಷ್ಟದಿಂದ ಎತ್ತುತ್ತಾನೆ ಇಲ್ವಲ್ಲ. ಮಾಡಿ ಮಾಡಿ ಎತ್ತಗಂಟ್ಬಿಡ್ಬೇಡ. ಓಹೋ ಅಷ್ಟು ಭಾಗ್ಯ ಅಂತೇಳಿ ನೀ ಬಕ್ಕ ಮಿಸ್ ಮಾಡಬೇಡ ಅಂತ. ಅಕ್ಕ ಬರ್ನಿಲ್ಲ ಅಂದ್ರೆ ಬೇಜಾರಾಯ್ತದೆ. ಏ ಬತ್ತದ್ಕನ್ ಸುಮ್ಮನಿರು. ಹ್ಞೂ ಎತ್ತದ್ಲು. ಹಲೋ ಅವ್ವ, ಏನು ಮಾಡ್ತಿದ್ದಿ? ಏನಿಲ್ಲ ಕಣಮ್ಮ. ಏನೂ ಇಲ್ಲ. ಯಾಕೆ ಊರಿಗೆ ಬತ್ತಲ್ಲ ರಾಣಿ ಊರಿಗೆ? ಹೇಗಿಲ್ಲ ಏನಾ? ಯಾಕೆ? ಅಯ್ಯೋ ಬರೋಕಾಯ್ಕಿಲ್ಲ. ಸರಿ ಬಿಡು, ನೀನುವೇ ಬರ್ಬೇಕು ತಾನೇ ರೋಜಾ. ನೀನೆಲ್ಲಿದ್ದಿ? ನಾನು ಇಲ್ಲೇನ್ರಿ ರಾಣಿಯವ್ರ ಮನೇಲಿ ನೆನ್ನೆನೆ ಬಂದು, ನಾನು ಪೂಜಾ ಇಬ್ರು ಬಂದು ನೆನ್ನೆನೆ ಬಂದು ನಾವು. ನೀನು ನೆನ್ನೆನೆ ಬತ್ತೀನಂದಂತೆಲ್ಲ ಬಂದೇ ಇಲ್ಲ. ಇವತ್ತಾದ್ರೂ ಬತ್ತಾಳೆ ಅನ್ಕಂಡ್ರೆ ಬರಕಿಲ್ಲ ಅಂತ ಇದೆಯಲ್ಲವ? ಬರಕಿಲ್ವಂತೆ? ಯಾಕೆ ಅಕ್ಕ? ಯಾಕೆ ಯಾಕಕ್ಕ ಬರಕಿಲ್ಲ? ಅಯ್ಯೋ ರಾಣಿ ಬರಕಾಯ್ಕಿಲ್ಲ ಕಣವ, ಬೇಜಾರು ಮಾಡ್ಕೋಬೇಡ ಅಕ್ಕ. ಸರಿ ಬಿಡು, ನೀನುವೇ ಇದೇನು ಬರಕಾಯ್ಕಿಲ್ಲ ಅಂತಿದ್ದೆ ಯಾವತ್ತಿಂದ ಬತ್ತೀನಿ ಬತ್ತೀನಿ ಅಂದ್ಬಿಟ್ಟು. ಯಾಕೆ ಏನಾಯ್ತು? ಹುಷಾರಿಲ್ವಾ? ಏನೂ ಇಲ್ಲವ, ಚೆನ್ನಾಗೇವ್ನಿ. ಅಯ್ಯೋ ಮನೆ ಕಡೆಗೆ ಏನೋ ತೊಂದರೆ ಆಗ್ಬಿಟ್ಟದೆ, ಬರಕಾಯ್ಕಿಲ್ಲವ, ಬೇಜಾರು ಮಾಡ್ಕೋಬೇಡ. ಇನ್ನೊಂದಿನ ಫ್ರೀ ಆದಾಗ ಬರ್ತೀನಿ ನಾನು ನಿಮ್ಮ ಭಾವನುವೆ. ಇವತ್ತು ಬರಕಾಯ್ಕಿಲ್ಲ ಕಣವ. ಅಕ್ಕ ನೋಡು, ಏನು ಸಮಸ್ಯೆ, ಏನಾಯ್ತು ಏನಾಯ್ತು? ಎಲ್ಲ ಚೆನ್ನಾಗಿದ್ದೀರಿ ತಾನೇ? ಹ್ಞೂ ಚೆನ್ನಾಗಿವಿ. ಮತ್ತೆ ಇನ್ನೇನು ಪ್ರಾಬ್ಲಮ್ಮು? ಅಯ್ಯೋ ಅದೇನೇನೋ ಬಿಡು, ಇನ್ನೊಂದ್ಸತಿ ಬಂದಾಗ ಫ್ರೀ ಆದಾಗ ಫೋನ್ ಮಾಡ್ತೀನಿ, ಅವಾಗ ಎಲ್ಲನೂ ಹೇಳ್ತೀನಂತೆ. ಯಾಕವ ರೋಜಾ ಅಂಥದ್ದೇನಾಯ್ತು? ಏನೂ ಇಲ್ಲಮ್ಮ, ಬರಕಾಯ್ಕಿಲ್ಲ ಇವತ್ತು. ಇವತ್ತು ಬರಕಾಯ್ಕಿಲ್ಲ ಅಂದ್ರೆ ಇನ್ಯಾವಾಗ ಬಂದು? ಬತ್ತೀನಿ ಬಿಡಿ ಇನ್ನೊಂದ್ಸತಿ. ಏನಾಯ್ತವ? ಏನು ಮನೇಲಿ ಜಗಳ ಹೆಂಗೆ? ಏ, ಇಲ್ಲ ಹಂಗೇನು ಇಲ್ಲ, ಬರಕಾಯ್ಕಿಲ್ಲ ಬಿಡು. ಏ ಬರಕಾಯ್ಕಿಲ್ಲ ಬರಕಾಯ್ಕಿಲ್ಲ ಅಂದ್ರೆ ಏನಾಯ್ತಕ್ಕ? ನನಗೆ ಬೇಜಾರಾಯ್ತದೆ ಗೊತ್ತಾ ನೀನು ಬರ್ದೆ ಹೋದ್ರೆ. ನೋಡು ಪೂಜಾಕನು ನೆನ್ನೆ ಬಂದದೆ, ಅಮ್ಮನೂ ಬಂದದೆ, ನೀನು ಇಲ್ಲ ಬಾವನೂ ಇಲ್ಲ, ಬೇಜಾರಾಯ್ಕಿವ ನಂಗೆ? ಬೇಜಾರು ಮಾಡ್ಕೋಬೇಡ ರಾಣಿ, ಇಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ನನಗೆ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ. ಇವಾಗಂತೂ ಎಲ್ಲೂ ಬರಕಾಯ್ಕಿಲ್ಲ ನಾನು. ನಾನು ಸ್ವಲ್ಪ ದಿನ ಬಿಟ್ಬಿಟ್ಟು ಬರ್ತೀನಿ ಬಿಡು ರಾಣಿ, ಬೇಜಾರು ಮಾಡ್ಕೋಬೇಡ. ಆದ್ರೂ ಬಂದು ಹೋಗ್ಬೋದಿತ್ತು ತಾನೇ, ಬಂದು ವಾಪಸ್ಸೇ ಹೋಗುರಿ.
ಅಯ್ಯೋ ಬಿಡವ, ಇನ್ನೊಂದ್ಸತಿ ಫ್ರೀ ಮಾಡ್ಕೊ ಬರ್ತೀವಂತೆ.
ಹ್ಞೂ ಸರಿ ಬಿಡಕ್ಕ, ಆಯ್ತು, ಬೇಜಾರು ಮಾಡ್ಕೋಬೇಡ ಬಿಡು. ಸರಿ ಬಿಡು ಆಯ್ತು. ಅದೇನು ಮಾಡು ಜಾಪಾನ, ಏನು ತೊಂದರೆ ಇಲ್ಲ ತಾನೇ? ಇಲ್ಲ ಇಲ್ಲ ಅಂತ ತೊಂದರೆ ಏನೂ ಇಲ್ಲ. ಸರಿ ಕಣವ ಜಾಪಾನ. ಸರಿ ಅಕ್ಕ, ಇನ್ನೊಂದಿನ ಫ್ರೀ ಮಾಡ್ಕೊ ಬಾ. ಹ್ಞೂ ಆಯ್ತು ಬಿಡವ, ಬರ್ತೀನಿ. ಅದೇನು ಮಾಡಿ ಫ್ರೀ ಆದಾಗ ಸಂಜೆ ಫೋನ್ ಮಾಡಿ. ಹ್ಞೂ ಸರಿ ಅಕ್ಕ ಆಯ್ತು. ಸರಿ ಅವ ಮಡ್ಗನ? ಹ್ಞೂ ಮಡ್ಗವ ಆಯ್ತು, ಹುಷಾರು. ಹ್ಞೂ ಹ್ಞೂ ಆಯ್ತು. ನಾನು ಬರ್ತಾಳೆ ಅನ್ಕೊಂಡೆ, ಬರ್ನೇ ಇಲ್ವಲ್ಲ. ಅದೇನೋ ಮನೆ ಕಡೆ ಸರಿ ಇಲ್ಲ ಅಂತಾಳಲ್ಲ, ಹೋಗ್ಲಿ ಬಿಡಾಯ್ತೀನಿ, ಏನು ಮಾಡೋಕ್ಕದು. ಸರಿ ನಡಿಯಮ್ಮ, ಅದೇನು ನೋಡದ ಬವ್ವ ಆಯ್ತು, ಇನ್ನೊಂದಿನ ಬರ್ತಾಳಂತೆ. ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ? ಇವತ್ತು ವೀಡಿಯೋ ಹಾಕೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಅದೇ ಹೇಳಿದ್ನಲ್ಲ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ ಅಂತ. ಇವತ್ತು ಆಸ್ಪತ್ರೆಗೆ ಹೋಗಿ ಬಂದೆ, ಬೆಳಿಗ್ಗೆನೇ ಹೋಗಿದ್ದೆ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಒಂದಾದರೂ ಹಾಕೋಣ ಅಂತ ಹಾಕ್ತಿದ್ದೀನಿ, ದಯವಿಟ್ಟು ಕ್ಷಮಿಸಿ ಬೇಜಾರಾಗಿದ್ರೆ. ನಾಳೆಯಿಂದ ಎಲ್ಲೂ ಹೋಗಂಗಿಲ್ಲ, ಮೂರು ವೀಡಿಯೋ ಹಾಕಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ದಯವಿಟ್ಟು ಕ್ಷಮಿಸಿ, ನನ್ನ ಅರ್ಥ ಮಾಡ್ಕೊಳ್ಳಿ. ಹಾಂ ಹಂಗೆ ಇವತ್ತು ನಮ್ಮನೆ ಗೃಹ ಪ್ರವೇಶ. ಪಾಪ ರೋಜಕ್ಕ ಬರ್ತೀನಿ ಅಂದಿದ್ಲು, ಏನು ಪ್ರಾಬ್ಲಮ್ಮು ಏನೋ, ಇರಲಿ ಬಿಡಿ ಪರವಾಗಿಲ್ಲ. ಕೊನೆಗೂ ನಾನು ಅನ್ಕೊಂಡಂಗಾಯ್ತು, ನಾನು ಇಷ್ಟಪಟ್ಟಂಗೆ ಮನೆ ಕಟ್ಕೊಂಡಿದ್ದೀನಿ, ತುಂಬಾ ಖುಷಿ ಆಯಿತು. ನನಗೆ ವೀಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.